ಮೊನ್ನೆ mylara ಜಾತ್ರೆ ಮುಗೀತು. ಆ mylara ಜಾತ್ರೆಯಲ್ಲಿ ಭಾಳ ಜನ ಭಕ್ತರುಗಳು ಸೇರಿದ್ರು. ಇದನ್ನೆಲ್ಲ ಯಶಸ್ವಿ ಮಾಡಿದ್ರು. ಕಾರ್ಣಿಕೋತ್ಸವ ಎಲ್ಲ ಅದ್ಧೂರಿಯಾಗಿ ನಡೀತು. ಭಾಳ ಪ್ರಮಾಣದಲ್ಲಿ ಜನ ಸೇರಿದ್ರು. mylara ಜಾತ್ರೆ ಮುಗೀತ್ಲಿ ನೆಕ್ಸ್ಟ್ ಬರೋ ಜಾತ್ರೆನ ಇದು ಕೊಟ್ಟೂರು ಜಾತ್ರೆ. ಕೊಟ್ಟೂರು ಜಾತ್ರೆಯಲ್ಲಿ ಭಾಳ ಜನ ಸೇರ್ತಾರೆ. ಮತ್ತು ಕೊಟ್ಟೂರು ಜಾತ್ರೆ ಯಾಕೆ ಫೇಮಸ್ ಅಂದ್ರೆ ದೊಡ್ಡ ಪ್ರಮಾಣದ ತೇರು ಎಳಿತಾರೆ. ಮತ್ತು ಇಲ್ಲಿ ವಿಶೇಷ ಏನಂದ್ರೆ ಭಾಳ ಜನ ಭಕ್ತಾದಿಗಳು ಕಾಲ್ನಡಿಗೆ ಮೂಲಕನ ಬರ್ತಾರೆ. ನಡ್ಕಂತ ಬಂದು ದೇವ್ರ ದರ್ಶನ ಪಡಿತಾರ. ಇದು ಕೊಟ್ಟೂರು ಕೊಟ್ಟೂರು ಜಾತ್ರೆಯ ವಿಶೇಷ. ಅಲ್ಲಿ ಏನು ಜನ ಏನು ಕೋರ್ಕೊಂತಾರಲ್ಲ ಅದು ಎಲ್ಲ ಎಲ್ಲ ಈಡೇರ್ತೈತಿ. ಅದಕ್ಕೆ ಭಾಳ ಜನ ಭಕ್ತರು ಕಾಲು ಉರಿ ಬಿಸಿಲಿನಾಗ ಸುಟ್ಟರು ನಡ್ಕಂತ ಬಂದು ದೇವ್ರ ದರ್ಶನ ಪಡಿತಾರ. ಮತ್ತು ಅವ್ರು ಕೇಳಿರೋ ಎಲ್ಲ ಕೋರಿಕೆಗಳನ್ನು ಬಸವೇಶ್ವರ ಈಡೇರಿಸ್ತಾರೆ. ಆ kotturu basaveshwara ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೂ ನೀವು ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ನೀವು ಬಂದು ಕೊಟ್ಟೂರು ಜಾತ್ರೆನ ವೀಕ್ಷಣೆ ಮಾಡ್ಕೊಂಡು ಹೋಗ್ರಿ. ಎಲ್ಲರಿಗೂ ಧನ್ಯವಾದಗಳು.